ಪರಮಪೂಜ್ಯ ಶ್ರೀ ಶ್ರೀ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿ ಅವರಿಗೆ ನನ್ನ ಗೌರವವನ್ನು ಸಲ್ಲಿಸುತ್ತಾ, ಸಭಾಧ್ಯಕ್ಷರಾದಂಥ ಶ್ರೀ ಶಶಿಧರ್ ಶೆಟ್ಟಿ ಅವರೇ, ಧಾರ್ಮಿಕ ಭಾಷಣವನ್ನು ನೀಡೋ ದೃಷ್ಟಿಯಲ್ಲಿ ಇಲ್ಲಿ ಆಗಲೇ ಭಾಷಣವನ್ನು ನೀಡಿರ್ತಕ್ಕಂಥದ್ದು ಶ್ರೀ ಡಾಕ್ಟರ್ ಪ್ರಭಾಕರ್ ಭಟ್ ಅವರೇ, ಶಾಸಕರಾದಂಥ ಶ್ರೀ ಹರೀಶ್ ಪೂಂಜಾ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತರಿಗೆ ನನ್ನ ಪ್ರಣಾಮಗಳು ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಗ್ರಾಮಸ್ಥರೇ, ಮಕ್ಕಳೇ, ಮಾಧ್ಯಮದ ಎಲ್ಲ ಪ್ರತಿನಿಧಿಗಳೇ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ನನ್ನ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ತಮ್ಮ ಶ್ರೀ ಗಣೇಶ ಭಜನಾ ಮಂದಿರ ಕುಪ್ಪಟ್ಟಿಯ ಒಂದು ಸುಂದರ ವಾತಾವರಣದಲ್ಲಿ ಇದರ ಒಂದು ನೂತನ ರಾಜಗೋಪುರ ಹಾಗೂ ದುರ್ಗಾ ಗಣೇಶ ಸಭಾಭವನ ಒಂದು ಲೋಕಾರ್ಪಣೆ ಕಾರ್ಯಕ್ರಮ ನಡೆದಿದೆ. ನಮಗೂ ಕೂಡ ಈ ಉದ್ಘಾಟನೆ ಮಾಡುವಂಥದ್ದು ಸೌಭಾಗ್ಯ ಸಿಕ್ಕಿದೆ. ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈಗಾಗಲೇ ಡಾಕ್ಟರ್ ಅವರು ಬಹಳ ವಿಸ್ತಾರವಾದಂಥ ಒಂದು ಭಾಷಣವನ್ನು ನೀಡಿದ್ದಾರೆ, ಹರೀಶ್ ಅವರು ಕೂಡ ಮಾತಾಡಿದ್ದಾರೆ. ನಾನೇನು ಜಾಸ್ತಿ ವಿವರಿಸೋದಕ್ಕೆ ನಾನು ಹೋಗೋದಿಲ್ಲ. ಧಾರ್ಮಿಕ ಒಂದು ದೃಷ್ಟಿಯಲ್ಲಿ ಯಾವ ರೀತಿ ಧಾರ್ಮಿಕ ಸಮಾಜ ಒಗ್ಗಟ್ಟಾಗಿರಬೇಕು ಅಂತ ನಮಗಿಂತ ಹೆಚ್ಚಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮಸ್ತ ಒಂದು ನಿವಾಸಿಗಳಿಗೆ ಗೊತ್ತಿದೆ. ಯಾಕಂದರೆ ಮೈಸೂರು ಕಡೆಯಲ್ಲಿ ನಿಮಗೆ ಗೊತ್ತಿದೆ ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ. ಪದೇ ಪದೇ ನಮ್ಮ ಕಾರ್ಯಕರ್ತರು ಯಾರು ಯಾರೋ ಒಬ್ಬರದ್ದು ತವರು ಕ್ಷೇತ್ರ ಇದೆ ಅಂತ ಹೇಳ್ತಾ ಇರ್ತಾರೆ. ಬರೀ ಚುನಾವಣೆ ಸಮಯದಲ್ಲಿ ಅದು ತವರು ಕ್ಷೇತ್ರ ಅಂತ ಬರುತ್ತೆ. ಆದರೆ ಆದರೂ ಸಹ ಈ ಒಂದು ಏನು ಮಾದರಿ ಇದೆ ದಕ್ಷಿಣ ಕನ್ನಡದಲ್ಲಿ, ನಮ್ಮ ಕೊಡಗು ಅಲ್ಲೇ ಕಾಣುತ್ತೆ. ಈಗ ಒಂದು ವರ್ಷ ಒಂದು ವರ್ಷ ಪ್ರಯತ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ದೀನಿ. ನಾನು ಬಹಳ ದೂರ ಅಲ್ಲ, ನಮ್ಮ ಕ್ಷೇತ್ರ ಇಲ್ಲೇ ಪೆರಾಜೆವರೆಗೆ ಬರುತ್ತೆ, ಅರವತ್ತ್ಮೂರು ಕಿಲೋಮೀಟರ್ ದೂರದಲ್ಲಿದೆ. ನಾನು ಅಲ್ಲಿ ಇರ್ತಾ ಇರ್ತೀನಿ ಪದೇ ಪದೇ. ಸೊ ನಾನೇನು ಜಾಸ್ತಿ ದೂರ ಇಲ್ಲ, ನಮ್ಮ ಕೊಡಗುನು ಕೂಡ ಇಲ್ಲಿವರೆಗೆ ಬರುತ್ತೆ. ಮತ್ತು ಪೆರಾಜೆ, ಸಂಪಾಜೆ, ಚೆಂಬು ಇತ್ಯಾದಿ ಎಲ್ಲ ಬಹುಶಃ ಅದರ ಸಂಪ್ರದಾಯ ದಕ್ಷಿಣ ಕನ್ನಡ ಅಂತ ಇರೋದು. ಸೊ ಅದಕ್ಕಾಗಿ ಒಂದು ವೇಳೆ ಒಂದು ಭಾಗ ನಮಗೆ ದಕ್ಷಿಣ ಕನ್ನಡನೂ ಕೂಡ ಪ್ರತಿನಿಧಿಸುವಂಥದ್ದು ಸೌ ಸೌಭಾಗ್ಯ ಇದೆ. ನಿಜಕ್ಕೂ ಕೂಡ ಒಂದು ಹೆಮ್ಮೆಯ ವಿಚಾರ. ಜೊತೆಗೆ ಹೌದು, ಅಧಿಕೃತವಾಗಿ ಇದು ಒಂದು ಸಂಸದೀಯ ಕ್ಷೇತ್ರ ಆದರೂ ಸಹ ನಾವು ಕೇಂದ್ರಕ್ಕೆ ಹೋಗುವಾಗ ಇಡೀ ಕರ್ನಾಟಕವನ್ನು ಸಮಸ್ತ ಒಂದು ಏನು ಸಂಸದರಿದ್ದಾರೆ ಅದರ ಒಂದು ಕಾಳಜಿ ಇಟ್ಕೊಂಡು ನಾವು ನಮ್ಮ ಅಧಿವೇಶನ ಇರ್ಬೋದು, ನಮ್ಮ ಏನೇನು ಭಾಷಣ ಇರ್ಬೋದು ಅದನ್ನ ನಾವು ಮಾಡ್ತೀವಿ ಅಲ್ಲಿ ಅಧಿವೇ ಅಧಿವೇಶನದಲ್ಲಿ, ಸಂಸತ್ತಿನಲ್ಲಿ. ಸೊ ಅದೇ ಒಂದು ತತ್ವದೊಂದಿಗೆ ನಾವು ಕೂಡ ಮುಂದುವರಿತಾ ಇದ್ವಿ. ಅದೇ ದೃಷ್ಟಿಯಲ್ಲಿ ಇವತ್ತು ಬೆಳ್ತಂಗಡಿಯ ಒಂದು ಇವತ್ತು ತಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಇಲ್ಲಿ ಒಂದು ಇಂಥ ಒಂದು ಅತ್ಯದ್ಭುತವಾದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಸೌಭಾಗ್ಯ ಸಿಕ್ಕಿದೆ. ನಿಜಕ್ಕೂ ನಮಗೆ ಯಾವುದೇ ರೀತಿಯ ಒಂದು ಪದಗಳಿಲ್ಲ ನಾನು ವಿವರಿಸೋದಕ್ಕೆ. ಎಂಥ ಒಂದು ಅನುಭವ ಆಗಿದೆ ಇವತ್ತು. ಸ್ವಾಗತದಿಂದ ಹಿಡಿದು ಇವತ್ತು ಲೋಕಾರ್ಪಣೆ ಮಾಡಿದ ನಂತರ ಇವತ್ತು ವೇದಿಕೆ ಕಾರ್ಯಕ್ರಮದಲ್ಲೂ ಸಹ ಇಂಥ ಒಂದು ಉತ್ಸಾಹ ನಿಜಕ್ಕೂ ನಮಗೆ ಅದು ಒಂದು ಉತ್ತೇಜನ. ಯಾಕಂದರೆ ಇದು ನೋಡಿ, ಕೊನೆಯದಾಗಿ ಇದು ಕಾರ್ಯಕ್ರಮ ಸಂಘಟಿಸಲಾಯಿತು. ಯಾಕಂದರೆ ಇಲ್ಲಿ mangalore ಲ್ಲಿ ಕಾರ್ಯಕ್ರಮ ಇತ್ತು, ನಂತರ ಇಲ್ಲಿ ಬಂದು ಪುನಃ ಮೈಸೂರಿಗೆ ಹೋಗಿ ಬೆಳಗ್ಗೆ ಫ್ಲೈಟ್ ಹಿಡಿಬೇಕು. ಸೊ ಅದಕ್ಕಾಗಿ ನಾವು ಇದು ಕಾರ್ಯಕ್ರಮ ಏನು ಮಾಡ್ಬೇಕಂತ ಅದಕ್ಕೆ ಅದನ್ನ ಯೋಚನೆ ಮಾಡೋದ್ರಲ್ಲೇ ಸುಸ್ತಾಗ್ತಾ ಇತ್ತು. ಸೊ ಅದರಲ್ಲಿ ನಿಮ್ಮ ಒಂದು ಉತ್ಸಾಹ ನೋಡಿ ನಿಜಕ್ಕೂ ನಮಗೂ ಕೂಡ ಉತ್ತೇಜನ, ಒಂದು ಪ್ರೇರಣೆ. ಯಾಕಂದ್ರೆ ಮಾಡೋ ಕೆಲಸಕ್ಕಾಗಿ ನಿಜಕ್ಕೂ ನಿಮ್ಮ ಒಂದು ಪ್ರೇರಣೆ, ಇಂಥ ಒಂದು ಉತ್ಸಾಹ ಇದ್ರೇನೆ ನಮಗೂ ಕೂಡ ಕೆಲಸ ಮಾಡುವಂಥ ಶಕ್ತಿ ಬರುತ್ತೆ. ಸೊ ಅದಕ್ಕಾಗಿ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಧಾರ್ಮಿಕ ದೃಷ್ಟಿಯಲ್ಲಿ ಈಗಾಗಲೇ ಹಿರಿಯರು ಮಾತಾಡಿದ್ದಾರೆ, ಯುವಕರಾಗಿ ನಾನೇನು ಹೆಚ್ಚಾಗಿ ಮಾತಾಡಕ್ಕೆ ಹೋಗಲ್ಲ. ಆದರೆ ಒಂದಾದರೂ ಸತ್ಯ, ಧಾರ್ಮಿಕ ಒಂದು ಪದ್ಧತಿಗಳಿರ್ಬೋದು, ಧಾರ್ಮಿಕ ಒಂದು ಅರಿವು ಮೂಡಿಸುವಂಥದ್ದು ಕೆಲಸ ಆಗಬೇಕಾಗಿದೆ. ಸಾಮಾನ್ಯವಾಗಿ ಇವತ್ತು ಮತಾಂತರ ಇರ್ಬೋದು, ಬೇರೆ ಬೇರೆ ಒಂದು ಧರ್ಮದ ವಿರೋಧ ಒಂದು ಚಟುವಟಿಕೆಗಳು ಆಗ್ತಾ ಇದ್ರೆ ಅದು ಯಾಕಂದ್ರೆ ನಮ್ಮ ಧಾರ್ಮಿಕ ಸಮಾಜದಲ್ಲಿ ನಮ್ಮ ಧರ್ಮದ ಬಗ್ಗೆ ಅರಿವು ಇಲ್ಲ. ನಮ್ಮ ಏನು ನಮ್ಮ ಧರ್ಮ ಎಲ್ಲಿಂದ ಬಂದಿದೆ, ಯಾವ ರೀತಿ ಆಧುನಿಕ ಕಾಲದಲ್ಲಿ ಅದು ಸಂಘಟಿಸಬೇಕು ಅಂತ ಒಂದು ಅರಿವು ಇಲ್ಲ. ಅದು ಅತಿ ಅವಶ್ಯ. ಇವತ್ತು ಜಾತಿ ಇತ್ಯಾದಿ ಬೇರೆ ಬೇರೆ ಒಂದು ಏನು ಟರ್ಮಿನಾಲಜಿಯನ್ನು ಬಳಸಿ ಇದು ನಮ್ಮ ಹಿಂದೂ ಧರ್ಮ ಒಂದು ಕೀಳು ಕೀಳು ಧರ್ಮ ಅಂತ ಒಂದು ಒಂದು ವೇಳೆ ಅದು ವಿವರಿಸಲಾಗುತ್ತೆ. ಯಾಕಂದ್ರೆ ಇದು ಹಿಂದೆ ಮಕಾಲೆ ಕಾಲದಿಂದನೂ ಕೂಡ ಬಂದಿರತಕ್ಕಂಥ ಒಂದು ಪದ್ಧತಿ ಇದು. ಯಾವ ಸಮಯದಲ್ಲಿ ಇದು ಒಂದು ಕೀಳು ಸಂಸ್ಕೃತಿ ಇದು, ಇದರಲ್ಲಿ ಉಳಿಸುವಂಥದ್ದು ಏನೂ ಇಲ್ಲ ಅಂತ ಅವರು ಪುನಃ ಇದು ಒಂದು ಸಂಘಟನೆ ಮಾಡೋಕ್ಕೆ ಏನು ಹೊರಟರು ಅವರು. ಆ ಸಮಯದಿಂದ ಇವತ್ತುವರೆಗೂ ನಾವು ಅದನ್ನ ಸರಿಪಡಿಸಿಲ್ಲ. ನಿಜಕ್ಕೂ ಒಂದೊಂದು ಸಣ್ಣ ಒಂದು ಪ್ರಯತ್ನ ನಡೀತಾ ಇದೆ, ಇವತ್ತು ಒಂದು ಕ್ರಾಂತಿ ನಡೀತಾ ಇದೆ, ಒಂದು ರೀತಿ ಅರಿವು ಮೂಡಿಸಲಾಗ್ತಾ ಇದೆ. ಆದರೂ ಸಹ ಇದು ದೊಡ್ಡ ಮಟ್ಟದಲ್ಲಿ ಸಮಸ್ತ ಭಾರತೀಯರಲ್ಲಿ ನಮ್ಮ ಧರ್ಮದ ಬಗ್ಗೆ ಅರಿವು ಮೂಡಿಸುವಂಥದ್ದು ಕೆಲಸ ಆಗ್ಬೇಕಾಗಿರ್ತಕ್ಕಂಥದ್ದು ಎಲ್ಲಕ್ಕಿಂತ ಮುಖ್ಯ. ಅದಿದ್ರೆ ನಾವು ಯಾವುದೇ ರೀತಿ ಯಾವುದೇ ಒಂದು ಬೇರೆ ಧರ್ಮದವರು ಬಂದರೂ ನಮಗೆ ವಾದ ಮಾಡುವಂಥದ್ದು ಶಕ್ತಿ ಇರುತ್ತೆ. ಭಾರತದಲ್ಲಿ ವೈಷ್ಣವರಿರ್ಬೋದು, ಶ್ರೀ ವೈಷ್ಣವರು ಇರ್ಬೋದು, ನಂತರ ಶೈವ ಇತ್ಯಾದಿ ಎಲ್ಲರೂ ಕೂಡ ವಾದ ಸಂವಾದ ಇತ್ಯಾದಿ ಎಲ್ಲ ಮಾಡಿ ಬೇರೆ ಬೇರೆ ವೇದಿಕೆ ಮೇಲೆ ಅವರು ವಾದ ಮಾಡಿ ಇವತ್ತು ಮುಂದುವರಿತಾ ಬಂದಿದ್ರು. ಅವರು they were agreeing to disagree ಅಂಥ ಒಂದು ವಾತಾವರಣ ಇತ್ತು. ಆದರೆ ಇವಾಗ ನೀವು ನಿಮ್ಮ ಆ ಧರ್ಮದ ಅಥವಾ ಆ ಒಂದು ಸಿದ್ಧಾಂತಕ್ಕೆ ನೀವು ಒಪ್ಪಿಗೆ ಇಲ್ಲದೇ ಇದ್ರೆ ಮುಂಚೆ ಆಚೆ ಕತ್ತಿ ತೆಗೆಯುವಂಥದ್ದು ಮತ್ತು ಇನ್ನು ದ್ವೇಷಕ್ಕೆ ಮತ್ತು ಇವನ್ ವೈಲೆನ್ಸ್ಗೆ ಹೋಗುವಂಥದ್ದು ಏನು ಸಂಗತಿ ಬಂದಿದೆ ಅದು ನಮ್ಮ ಧರ್ಮದಲ್ಲಿ ಇಲ್ಲ. ಆದರೆ ಅದು ಎದುರಿಸುವಂಥದ್ದು ಶಕ್ತಿ ನಮ್ಮ ಧರ್ಮದಲ್ಲಿದೆ. ಅದನ್ನು ಕೂಡ ನಾವು ಪುನಃ ಅದನ್ನ ಪುನರುಜ್ಜ ಪುನರುಜ್ಜೀವನಗೊಳಿಸುವಂಥದ್ದು ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಕೂಡ ಇವತ್ತು ಅತಿ ಅವಶ್ಯ. ಎಲ್ಲ ರೀತಿಯ ಒಂದು ಕೆಲಸ ಆಗಬೇಕಾಗಿದೆ. ಯಾತಕ್ಕಂದರೆ ಭಾರತ ಇವತ್ತು ನಮ್ಮ ಋಷಿ ಮುನಿ ಏನು ತಪಸ್ಸು ಮಾಡಿ ಏನು ಬ್ರಹ್ಮ ಬ್ರಹ್ಮಾಂಡದಲ್ಲಿರ ಇರ್ತಕ್ಕಂಥ ಸತ್ಯಗಳನ್ನು ನಮ್ಮೆಲ್ಲರಿಗೂ ನಮ್ಮ ಗ್ರಂಥದ ಮೂಲಕ ಲಭ್ಯ ಮಾಡಿರ್ತಕ್ಕಂಥ ಸಮಯದಿಂದ ಇವತ್ತುವರೆಗೂ ಶಾಶ್ವತವಾಗಿ ಉಳಿದಿರ್ತಕ್ಕಂಥ ಒಂದು ಪಾರಂಪರ್ಯ ಅಂದರೆ ಅದು ಭಾರತೀಯ ಪಾರಂಪರ್ಯ. ಯಾವುದೇ ಒಂದು ದೇಶದಲ್ಲಿ ಅದು ನೀವು ನೋಡಲ್ಲ. ಬರೀ ಭಾರತದಲ್ಲಿ ಅಂದಿನ ಕಾಲದಲ್ಲಿ ಅಂದರೆ ಎಷ್ಟೋ ಯುಗ ಹಿಂದೆ ನಮ್ಮ ಋಷಿಗಳು ನಮಗೆ ನೀಡಿರ್ತಕ್ಕಂಥ ಈ ಒಂದು ಧರ್ಮ ಅದು ಇವತ್ತುವರೆಗೂ ಉಳಿದಿದೆ. ಅದು ಬರೀ ಭಾರತದಲ್ಲಿ. ಇವತ್ತು ಭಜನಾ ಮಂಟಪದಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಪಾರಂಪರೆ, ಯಜ್ಞ ಇತ್ಯಾದಿ ಎಲ್ಲ ನೋಡ್ತಾ ಇರೋದು, ನೀವು ಸಾವಿರ ಲಕ್ಷ ಎಷ್ಟೋ ಯುಗಗಳ ಹಿಂದೆ ನೋಡು ಹೋಗಿದ್ರು ಸಹ ಅದೇ ಯಜ್ಞವನ್ನು ನೀವು ನೋಡ್ತಾ ಇದ್ರಿ. ಅಂಥ ಒಂದು ಪಾರಂಪರೆ ಭಾರತದಲ್ಲಿದೆ. ಅದು ಯಾಕಂದ್ರೆ ನಮಗೆ ಗೊತ್ತಿತ್ತು, ಯಾವತ್ತು ವಾದಗಿಂತ ವಾದ ಆಗಿದ ನಂತರ ಇದು ವೈಲೆನ್ಸ್ ಕಡೆಗೆ ಹೋಗ್ತಾ ಇದ್ರೆ, ಅವ್ರ ಕತ್ತಿ ಎತ್ತು ಬಂದಿದ್ರೆ ಅದನ್ನ ಎದುರಿಸುವಂಥ ಶಕ್ತಿ ಏನಿತ್ತು ಭಾರತೀಯರಲ್ಲಿ ಅದು ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಅದರದ್ದು ಕೂಡ ಒಂದು ರಕ್ಷಣೆ ಆಗ್ತಾ ಇದೆ. ಇವತ್ತು ಪ್ರಭಾಕರ್ ಭಟ್ ಅವರು ಹೇಳಿದ್ರು, ಇದು ರಾಜರಾಗಿ ನೀವು ಏನಕ್ಕೆ ಆಚೆ ಬಂದಿದ್ದೀರಾ ಇತ್ಯಾದಿ. ನಮ್ಮ ಎಲ್ಲ ಗ್ರಂಥಗಳಲ್ಲಿ ಅದು ಉಲ್ಲೇಖ ಆಗಿದೆ. ನಾನೇನು ಇದು ಹೊಸದಾಗಿ ನಾವೇನು ಬಂದಿಲ್ಲ ಅಥವಾ ಬೇರೆಯವ್ರು ಯಾರು ಬಂದಿಲ್ಲ. ಹಿಂದೆ ಇದು ಗೀತಾಲಿರ್ಬೋದು, ನಂತರ ರಾಮಾಯಣದಲ್ಲಿರ್ಬೋದು, ಶಿವಾಜಿ ಮಹಾರಾಜ್ ಇರ್ಬೋದು, ನಮ್ಮ ಪೂರ್ವಜರು ಅಂತ ರಣಧೀರ ಕಂಠೀರವ ನರಸಿಂಹರಾಜ ಒಡೆಯರವರು ಇರ್ಬೋದು. ಎಲ್ಲರೂ ಕೂಡ ಧರ್ಮದ ಪರವಾಗಿ ನಿಂತು ಅವರು ಹೋರಾಟವನ್ನು ಮಾಡಿದ್ದಾರೆ. ಕಾಲಕ್ಕೆ ತಕ್ಕ ಒಂದು ಹೋರಾಟ ಮಾಡಿ ಇದನ್ನ ಸಂರಕ್ಷಣೆ ಮಾಡಿದ್ದಾರೆ. ಈ ಆಧುನಿಕ ಚೌಕಟ್ಟಿನಲ್ಲಿ ರಾಜಕೀಯವಾಗಿ ಅದು ಮಾಡ್ತಾ ಇರುವಂಥದ್ದು ಏನು ನನಗೇನು ಆಶ್ಚರ್ಯ ಏನೂ ಇಲ್ಲ. ಅದು ನಾವು ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಧರ್ಮವನ್ನು ಪಾಲನೆ ಮಾಡೋರು ನಾವೆಲ್ಲರೂ, ಇದು ನಮ್ಮ ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಅದ್ರ ಜೊತೆಗೆ ಇವತ್ತು ಭಜನಾ ಮಂಟಪ ನಾನು ಹೇಳ್ತಾ ಇದ್ದೀನಿ, ಹರೀಶ್ ಅವರು ಇದ್ದಾರೆ ಇಲ್ಲಿ. ಮುಂದೆ ನಮ್ಮದು ಒಂದು ಒಳ್ಳೆ ಸರ್ಕಾರ ಬರುತ್ತೆ ಇಂದು ಭವಿಷ್ಯದಲ್ಲಿ ಎಪ್ಪತ್ತೆಂಟರಲ್ಲಿ. ಆ ಸಮಯದಲ್ಲಿ ಈ ಭಜನಾ ಮಂಟಪ ಪಾರಂಪರೆಯನ್ನೇ ನಾವು ಒಂದು ಸಂರಕ್ಷಣೆ ಮಾಡೋ ದೃಷ್ಟಿಯಲ್ಲಿ ಭಾಳ ಕೆಲಸವನ್ನು ಮಾಡಬೇಕಾಗುತ್ತೆ ಮೈಸೂರು ನಗರದಲ್ಲಿ. ಯಾಕಂದರೆ ಇವತ್ತು ಪ್ರಕೃತಿಗೆ ಅನುಗುಣವಾಗಿರ್ತಕ್ಕಂಥ ಏಕೈಕ ಧರ್ಮ ಅದು ಭಾರತೀಯ ಧರ್ಮ, ಅದು ಹಿಂದೂ ಧರ್ಮ. ನಿಜಕ್ಕೂ ಪ್ರಕೃತಿ ಒಂದು ಒಂದು ರೀತಿ ಅದು ಯಾವ ರೀತಿ ಅಭಿವ್ಯಕ್ತ ಆಗುತ್ತೆ ಅಂದರೆ ನಮ್ಮ ಸಂಸ್ಕೃತಿಯಲ್ಲಿ ಅದು ಅಭಿವ್ಯಕ್ತ ಆಗತ್ತಕ್ಕಂಥದ್ದು. ಅದೇ ಸಂಸ್ಕೃತಿ ನಮ್ಮ ಸಿದ್ಧಾಂತ, ಪುನಃ ಅದು ನಮ್ಮ ಸಂಗೀತ ಮತ್ತು ನಮ್ಮ ಕಲೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ನಮ್ಮ ಭಜನೆಗಳಲ್ಲಿ ಅದು ಅಭಿವ್ಯಕ್ತ ಆಗುತ್ತೆ. ಸೊ ಅದಕ್ಕಾಗಿ ಅದು ನಿಜಕ್ಕೂ ನಮ್ಮ ಧರ್ಮದ ಒಂದು ಮೂಲ ತತ್ವಗಳು ಇಂಥ ಭಜನಾ ಮಂಟಪದಲ್ಲಿ ನಾವು ನೋಡ್ತೀವಿ. ಸೊ ಅದನ್ನ ಸಂರಕ್ಷಣೆ ಮಾಡೋದು ಅತಿ ಅವಶ್ಯ. bengaluru ಮತ್ತು ಮೈಸೂರಿನಲ್ಲಿ ಯಾವ ಸಮಯದಲ್ಲಿ ಜಾಸ್ತಿ ದೊಡ್ಡ ದೊಡ್ಡ ದೇವಸ್ಥಾನಗಳು, ಯಾಕಂದರೆ ಸಣ್ಣ ಸಣ್ಣ ಮೊಹಲಗಳು ಇದ್ದು bengaluru ಇನ ಒಂದು ಕರಗ ನಡೆಯುತ್ತೆ, ಅದೇ ಸುತ್ತಮುತ್ತ ಇರುವಂಥದ್ದೇನು ಹಲಸೂರಲ್ಲಿ ಬೇರೆ ಬೇರೆ ಸಣ್ಣ ಸಣ್ಣ ಜಾಗದಲ್ಲಿ ಸಣ್ಣ ಸಣ್ಣ ಭಜನಾ ಮಂಟಪ ಇದ್ದಿದ್ದ ಕಾರಣ ಏನಕ್ಕಂದ್ರೆ ಅಷ್ಟೊಂದು ಜನ ಇದ್ರಲ್ಲ, ಒಂದು ಸಣ್ಣ ಜಾಗದಲ್ಲಿ ನಮ್ಮ ನಿತ್ಯ ಏನು ಕ್ರಮ ತಗೋಬೇಕಾಗಿದೆ, ನಿತ್ಯ ಒಂದು ಪದ್ಧತಿಗಳಿದೆ, ನಿತ್ಯ ಒಂದು ವಿಧಿ ಇದೆ, ಅದನ್ನ ನೀವು ಮಾಡೋದಕ್ಕೆ ಒಂದು ಅವಕಾಶ ಇದೆ, ಒಂದು ಜಾಗ ಇದೆ ಅಂತ ಆ ಒಂದು ಭಜನಾ ಮಂಟಪ ಇತ್ತು. ಅದರದೇ ಆದಂಥ ಒಂದು ಒಳ್ಳೆ ಪಾರಂಪರ್ಯ ಇದೆ, ಅದರದೇ ಆದಂಥ ಒಂದು ಕಲೆ ಮತ್ತು ಸಂಸ್ಕೃತಿ ಇದೆ. ಎಲ್ಲ ಭಜನಾ ಮಂಟಪದಲ್ಲಿ ಮೈಸೂರು ಅರಮನೆಯಿಂದ ಒಂದು ಮೈಸೂರು ಸ್ಟೈಲ್ ಶೈಲಿಯ ಒಂದು ಪೇಂಟಿಂಗು ಕೊಡ್ತಾ ಇದ್ರು. ಅದು ನಮ್ಮ ಕೊಡಗುಲು ಒಂದು ಭಜನಾ ಮಂಟಪದಲ್ಲಿದೆ, ಮೈಸೂರಿಂದ ಬಂದಿರತಕ್ಕಂಥದ್ದು ಒಂದು ರಾಮಂದು ಒಂದು ಪೇಂಟಿಂಗ್. ಸೊ ಇದೆಲ್ಲನೂ ಸಂರಕ್ಷಣೆ ಮಾಡಬೇಕಾಗಿದೆ. ಜೊತೆಗೆ ಈ ಭಜನಾ ಮಂಟಪದ ಪಾರಂಪರೆ ಮತ್ತು ನಮ್ಮ ಪ್ರಭಾಕರ್ ಭಟ್ ಅವ್ರು ಹೇಳಿದ ಹಾಗೆ ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ದೇವಸ್ಥಾನಗಳು ಧಾರ್ಮಿಕ ಸ್ಥಳದ ಒಂದು ಅಭಿವೃದ್ಧಿಗಾಗಿ ಮತ್ತು ರಕ್ಷಣೆಗಾಗಿ ನಾವು ನಿಲ್ಲಬೇಕಾಗಿದೆ. ನಮ್ಮೊಬ್ಬರು ಸ್ನೇಹಿತರಿದ್ದಾರೆ, ಯಾವುದೇ ಒಂದು ದೇವ್ ದೇವಸ್ಥಾನ ಹೋಗೋ ಬಹಳ ಹುಚ್ಚು ಅವ್ರಿಗೆ. ಯಾವುದೋ ಒಂದು ದೇವಸ್ಥಾನ ಯಾರೊಬ್ರು ಬಂದು ಹೇಳ್ತಾರೆ ಇಲ್ಲಿ ಹೋದ್ರೆ ಏನೋ ಒಂದು ಇಷ್ಟಾರ್ಥವನ್ನು ಈಡೇರಿಸಲಾಗುತ್ತೆ ಅಂತ. ಅವ್ರು ಬಿಟ್ಟು ಕೆಲಸ ಎಲ್ಲ ಬಿಟ್ಟು ಆರು ಅವರು ಹತ್ತು ಅವರ್ ಎಲ್ಲ ಡ್ರೈವಿಂಗ್ ಮಾಡಿ ಹೋಗ್ತಾರೆ. ಆದರೆ ಅವ್ರ ಮನೆ ಸುತ್ತಮುತ್ತ ಇರ್ತಕ್ಕಂಥ ದೇವಸ್ಥಾನದ ಬಗ್ಗೆ ಒಂದು ಅರಿವು ಇಲ್ಲ, ಅಂಥ ಒಂದು ವ್ಯವಸ್ಥೆ ಇದೆ.
ಅದೇ ನಮ್ಮ ಸುತ್ತಮುತ್ತ ಇರುವಂಥ ದೇವಸ್ಥಾನಗಳು ನೀವು ರಕ್ಷಣೆ ಮಾಡೋದ್ರಲ್ಲೇ ಭಾಳ ದೊಡ್ಡ ಒಂದು ಕೊಡುಗೆ ಆಗುತ್ತೆ. ಅದಕ್ಕಾಗಿಯೂ ಕೂಡ ಇವತ್ತು ಒಂದು ಒಳ್ಳೆ ಕೆಲಸ ಆಗಿದೆ. ನಮಗೆ ಭಾಳ ಹೆಮ್ಮೆಯಿಂದ ಇವತ್ತು ಹೇಳ್ಬೋದು, ನೀವೆಲ್ಲರೂ ನಿಂತು ತಮ್ಮದೇ ಆದಂಥ ಕ್ಷೇತ್ರದ ಒಂದು ಈ ಗಣೇಶ ಭಜನಾ ಮಂಟಪಕ್ಕೆ ನೀವು ರಕ್ಷಣೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಶ್ಲಾಘನೀಯ. ಈಗ ಎಲ್ಲರೂ ಕೇಳ್ತಾ ಇದ್ವಿ, ಇಷ್ಟೊಂದು ಎಲ್ಲ ಮಹನೀಯರು ಬಂದು ಇದಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದೀರಾ, ಇದಕ್ಕೆ ಒಂದು ಪ್ರೇರಣೆಯನ್ನು ಕೊಟ್ಟಿದ್ದೀರಾ, ಅದಕ್ಕಾಗಿ ನಾನು ನಿಜಕ್ಕೂ ಬಹಳ ಶ್ಲಾಘನೀಯ ಅಂತ ಹೇಳಬೇಕಾಗಿದೆ. ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಇಂಥ ಒಳ್ಳೆ ಕಾರ್ಯಕ್ರಮ, ಇಂಥ ಒಳ್ಳೆ ಒಂದು ಕೆಲಸ ಆಗಿರೋದು ನಿಜಕ್ಕೂ ನಮ್ಮೆಲ್ಲರಿಗೂ ಕೂಡ ಪ್ರೇರಣೆ. ನಾವೆಲ್ಲರೂ ಇದೀವಿ ಧರ್ಮದ ಒಂದು ರಕ್ಷಣೆ ನಿಟ್ಟಿನಲ್ಲಿ ಬಹಳ ದೊಡ್ಡ ಕ್ರಾಂತಿ ಆಗ್ತಾ ಇದೆ. ಈಗ ನಮ್ಮ ಏನು ಎಂಟು ಪುಣ್ಯ ಸ್ಥಳಗಳಿದ್ದಾವೆ, ನಮ್ಮ ಸ್ಕಂದ ಪುರಾಣದಲ್ಲೂ ಉಲ್ಲೇಖ ಆಗಿದ್ದಾವೆ, ಹರಿದ್ವಾರ, ಕಾಶಿ, ನಂತರ ನಮ್ಮ ಅಯೋಧ್ಯೆನೂ ಕೂಡ ಅದು ಪ್ರಥಮ ಸ್ಥಳ, ಅದರ ಒಂದು ರಕ್ಷಣೆ ಆಗಿದೆ. ಇನ್ನೂ ಇನ್ನೂ ದೊಡ್ಡ ಮಟ್ಟದಲ್ಲಿ ಇದಕ್ಕೆ ರಕ್ಷಣೆ ಆಗಬೇಕಾಗಿದೆ. ಅಯೋಧ್ಯದಲ್ಲಿ ರಾಮ ಬಂದಿದ್ದಾನೆ, ಆದರೆ ನಮ್ಮ ಮನೆ ಮನೆಯಲ್ಲೂ ಕೂಡ ಒಂದು ರಾಮ ಬರಬೇಕಾಗಿರ್ತಕ್ಕಂಥದ್ದು ಇನ್ನೂ ಹೆಚ್ಚಿನ ಅತಿ ಅವಶ್ಯವಾದಂಥ ಒಂದು ಸಂಗತಿ ಅಂತ ಈ ಒಂದು ವೇದಿಕೆಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಮ ಮಂದಿರ ಇವತ್ತು ವೇದಿಕೆಯಲ್ಲಿ ಇರ್ತಕ್ಕಂಥದ್ದು ಎಲ್ಲರೂ ಕೂಡ ಕೊಡುಗೆಯನ್ನು ಇದೆ. ನಮ್ಮೆಲ್ಲರ ಒಂದು ಪ್ರೇರಣೆಯೊಂದಿಗೆ ಅವತ್ತು ಆ ಒಂದು ಒಂದು ಸ್ಥಳ ಇವತ್ತು ರಕ್ಷಣೆ ಆಗಿದೆ. ನಮ್ಮ ಚಾ ಚಾಮುಂಡೇಶ್ವರಿ ಇರ್ಬೋದು, ಅನೇಕ ಸ್ಥಳಗಳಿರ್ಬೋದು, ಎಲ್ಲನೂ ಕೂಡ ರಕ್ಷಣೆಗಾಗಿ ನಾವು ನಿಲ್ಲಬೇಕಾಗಿದೆ. ಎಲ್ಲರೂ ನಮ್ಮ ಸ್ಥಳೀಯ ಧಾರ್ಮಿಕ ಸ್ಥ ಒಂದು ಏನು ಕ್ಷೇತ್ರಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ, ಭಜನಾ ಮಂಟಪಗಳಿದ್ದಾವೆ, ಅದರ ರಕ್ಷಣೆಗಾಗಿನೂ ಕೂಡ ನಾವು ನಿಲ್ಲಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯ. ಈ ನಿಟ್ಟಿನಲ್ಲಿ ಒಂದು ಒಳ್ಳೆ ಹೋರಾಟ ಆಗಲಿ, ನಾವು ಕೂಡ ಇದ್ದೀವಿ. ಜೊತೆಗೆ ನಮ್ಮ ದಕ್ಷಿಣ ಕನ್ನಡ ಇವತ್ತು ಒಂದು ಒಳ್ಳೆ ಪ್ರವಾಸ ಆಗಿದೆ. mangalore ಮತ್ತು ಬೆಳ್ತಂಗಡಿ ಎರಡು ಕಡೆನೂ ಕೂಡ ನಮಗೆ ಎರಡು ಎರಡು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಅವಕಾಶ ಸಿಕ್ಕಿದೆ. ಅದಕ್ಕಾಗಿ ದಕ್ಷಿಣ ಕನ್ನಡ ಸಮಸ್ತ ನಿವಾಸಿಗಳಿಗೆ ನನ್ನ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಮತ್ತೊಮ್ಮೆ ನಾನು ಸಲ್ಲಿಸುತ್ತೇನೆ. ಹೆಚ್ಚಿಗೆ ಮಾತಾಡೋಕ್ಕೆ ಹೋಗಲ್ಲ, ನಾವು ಕೂಡ ಬೆಳಗ್ಗೆ ಸಂಸತ್ತಿನಲ್ಲಿ ಸಂಸತ್ತಿಗೆ ಹೋಗಬೇಕಾಗಿದೆ. ಒಳ್ಳೆ ಕೆಲಸಗಳು ಆಗ್ತಾ ಇದೆ. ಮತ್ತು ಮೈಸೂರು ಕ್ಷೇತ್ರದಲ್ಲಿ ಬಹುಶಃ ಅದು ಇಲ್ಲಿ ನಿಮ್ಮ ಕ್ಷೇತ್ರಕ್ಕೆ ಅದು ಲಾಭ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಬಟ್ ನಮ್ಮ ಮೈಸೂರು ಕುಶಾಲನಗರ ಏನು ಹೈವೇ ಆಗ್ತಾ ಇದೆ, ಚತುಷ್ಪಥ ಹೆದ್ದಾರಿ ಆಗ್ತಾ ಇದೆ, ಇಲ್ಲಿ ಭಾಳ ಅನುಕೂಲ ಆಗುತ್ತೆ. ಯಾಕಂದರೆ ನಿಮ್ಮ ಮೈಸೂರು ಬರೋಕ್ಕೂ ಕೂಡ ಅದಕ್ಕೆ ಒಂದು ಕುಶಾಲನಗರ ಬಂದಿದ ತಕ್ಷಣ ನೀವು ಹೆಚ್ಚು ಕಡಿಮೆ ಒಂದು ಗಂಟೆಯಲ್ಲಿ ನೀವು ಮೈಸೂರು ಅಷ್ಟು ಶ್ರೀರಂಗಪಟ್ಟಣದಲ್ಲಿ ಇರ್ತೀರಿ. ಶ್ರೀರಂಗಪಟ್ಟಣದಿಂದ bengaluru ಒಂದು ಅವರು, bengaluru ಒಳಗೆ ಹೋಗೋದು ನಂದು ಇವತ್ತು ನಾವು ಅದು ಆ ಸಮಸ್ಯೆಯನ್ನು ನಾವು ಬಗೆಹರಿಸೋದಕ್ಕೆ ಇವತ್ತು ನಮ್ಮ ಕೈಯಲ್ಲಿಲ್ಲ, ಯಾರ ಕೈಯಲ್ಲಿಲ್ಲ. ಆದರೆ ಭವಿಷ್ಯದಲ್ಲಿ ಅದನ್ನು ಕೂಡ ನಮ್ಮ ಹರೀಶ್ ಅವರಿದ್ದಾರೆ, ಬೇರೆಯವರಿದ್ದಾರೆ, ಅವರು ಅದನ್ನ ಬಗೆಹರಿಸುವಂಥದ್ದು ಕೆಲಸ ಮಾಡ್ತಾರೆ. bengaluru ಇನ ಹೆಬ್ಬಾಗ್ಲುವರೆಗೂ ನಿಮಗೆ ಅತಿ ಶೀಘ್ರದಲ್ಲಿ ಪ್ರಧಾನಮಂತ್ರಿ ಅವರು ಒಂದು ಒಳ್ಳೆ ಮೂಲ ಸೌಕರ್ಯವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಒಂದು ಒಳ್ಳೆ ಕೆಲಸ ಮಾಡೋಣ, ಅದಕ್ಕೆ ತಕ್ಕ ಒಂದು ಹೋರಾಟ ಮಾಡಬೇಕಾಗಿದೆ. ಒಳ್ಳೆ ಮೂಲ ಸೌಕರ್ಯ ಬರ್ತಾ ಇದೆ, ಹೆದ್ದ ಇದು ಏರ್ಪೋರ್ಟ್, ಹೈವೇ, ರೈಲ್ವೆ ಇದೆಲ್ಲ ಬರುತ್ತೆ. ಆದರೆ ಧಾರ್ಮಿಕ ರಕ್ಷಣೆ ನಿಮ್ಮ ಕೈಯಲ್ಲಿದೆ, ಅದನ್ನು ಕೂಡ ನೀವು ಮಾಡಿ ಒಳ್ಳೆ ಅಭಿವೃದ್ಧಿ ಆಗಲಿ. ಮತ್ತು ವಿಕಸಿತ ಭಾರತ ಏನು ಪ್ರಧಾನಮಂತ್ರಿ ಅವರು ಹೇಳಿದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿರಾಸತ್ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅಂದರೆ ಪಾರಂಪರೆ, ಪಾರಂಪರೆ ಆಧಾರ ಮೇಲೆ ಪಾರಂಪರೆನೇ ವಿಕಸಿತ ಭಾರತಿನ ನೆಲೆಗಟ್ಟು ಅಂತ ಹೇಳಿದ್ದಾರೆ. ಅದಕ್ಕೆ ಪಾರಂಪರೆ ರಕ್ಷಣೆ ಆದ್ರೇನೆ ವಿಕಸಿತ ಭಾರತ್ ಸಾಧ್ಯ.
ವಿಕಸಿತ ಗ್ರಾಮ ಬೇಕಾಗಿದೆ, ವಿಕಸಿತ ರಾಜ್ಯಗಳು ಬೇಕಾಗಿದೆ, ವಿಕಸಿತ ರಾಷ್ಟ್ರ ಆಗತ್ತೆ. ಸೊ ಅದಕ್ಕಾಗಿ ಆ ನೆಲೆಗಟ್ಟು ನಮ್ಮ ಧರ್ಮ, ಧರ್ಮದ ರಕ್ಷಣೆಯೊಂದಿಗೆ ಈ ವಿಕಸಿತ ಭಾರತ ಆಗೇ ಆಗತ್ತೆ. ಅದಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತಾ, ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಆ ವಿನಾಯಕ ಸ್ವಾಮಿ, ನಮ್ಮ ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.